ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದ್ರಿಯವರೆಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಸ್ವಸ್ತಿಸ್ತು ಸತಾಂ ಅಶೇಷನ್ಮಂಗಳಾನಿ ಭವಂತು. ನಾಹಂಕರ್ತ ಹರಿಕರ್ತ ತ್ವತ್ಪೂಜಾ ಕರ್ಮಚಾಖಿಲಂ. ಸದಾ ಹರಿವಾಯು ಗುರುಗಳ ಸೇವೆ ಮಧ್ವರ ಸೇವೆ. ಪ್ರತಿಯೊಬ್ಬರಿಗೂ ಸಹಿತ ಹರಿವಾಯು ಗುರುಗಳ ಅನುಗ್ರಹ, ರಾಯರ ಪರಮಾನುಗ್ರಹ ಪ್ರತಿಯೊಬ್ಬರಿಗೂ ಸಹಿತ ಬೇಕು. ಯಾಕಂದರೆ ಇವರ ಸ್ಮರಣೆಯೇ ಧ್ಯಾನ, ಇವರ ಸ್ಮರಣೆಯೇ ಅಮೃತಪಾನ ಅಂತ ನಾವು ಹೇಳ್ತೀವಿ. Rayaru Mantralaya ಮಠದ ರಾಘವೇಂದ್ರ ಗುರು ಸಾರ್ವಭೌಮರು. ಅವರ ಮಹಿಮೆ ಎಷ್ಟಪ್ಪ ಅಂತಂತಂದರೆ, ಮಹಿಮೆ ಸಾಲದು ನಿನ್ನ ಮಹಿಮೆ ಇಷ್ಟೇ ಸಾಲದು ಅಂತ. ಅವರ ಮಹಿಮೆಯನ್ನು ನಾವು ಎಷ್ಟು ಕೊಂಡಾಡಿದ್ರೂ ಸಹಿತ ನಮಗೆ ಸಾಲದು ಅಂತ. ಯಾವುದು ಸಾಲದು ಅಂತಂತಂದರೆ ಮಹಿಮೆ ಸಾಲದು ಅಂತ. ರಾಯರ ಮಹಿಮೆ ಆ ರೀತಿಯಾಗಿ ಅಪಾರವಾದಂಥದ್ದು. ಸಮುದ್ರ ಹೇಗಿರುತ್ತೆ, ಇವಾಗ ನೀವು ಸಮುದ್ರದಲ್ಲಿ ಮಧ್ಯದಲ್ಲಿ ಹೋದಾಗ ಹೇಗಿರುತ್ತೆ, ಎಲ್ಲೆಲ್ಲಿ ನೋಡಿದ್ರೂ ಸಹಿತ ದಡ ಕಾಣೋದೇ ಇಲ್ಲ ಅಲ್ವಾ? ಅದೇ ರೀತಿಯಾಗಿ ರಾಯರ ಮಹಿಮೆ ಎಂಥದಪ್ಪ ಅಂತಂದರೆ, ನಿಮಗೆ ಮಹಿಮೆ ಹೇಳ್ತಾ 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 ಹೋದರೆ ದಡನೇ ಸಿಗಲ್ಲ ನಿಮಗೆ. ಆ ರೀತಿ ರಾಯರ ಮಹಿಮೆ ಅಂತದ್ದು. ಆದ್ದರಿಂದ ರಾಯರ ಮಹಿಮೆ ಆ ರೀತಿಯಾಗಿರುವಂಥದ್ದು. ರಾಯರ ಭಕ್ತರು ಹೇಗೆ ಹನುಮಂತ ದೇವರ ಎಲ್ಲೆಡೆಯೂ ಸಹಿತ ವಿಗ್ರಹಗಳಿದೆಯೋ ಅದೇ ರೀತಿಯಾಗಿ ಪ್ರತಿಯೊಂದು ಊರಿನಲ್ಲಿಯೂ, ಪ್ರತಿಯೊಂದು ಗ್ರಾಮದಲ್ಲಿಯೂ, ಪ್ರತಿಯೊಂದು ರಾಜ್ಯದಲ್ಲಿಯೂ, ಪ್ರತಿಯೊಂದು ದೇಶದಲ್ಲಿಯೂ ಸಹಿತ ರಾಯರ ವಿಶೇಷವಾದಂತಹ ಭಕ್ತರು ಇದ್ದಾರೆ. ಹೇಗೆ ಹನುಮಂತನ ವಿಗ್ರಹವೋ ಅದೇ ರೀತಿಯಾಗಿ ರಾಯರ ಭಕ್ತರಿದ್ದಾರೆ. ಆ ಒಬ್ಬೊಬ್ಬರ ರಾಯರ ಭಕ್ತರು ಸಹಿತ ಅಪಾರವಾದಂತಹ ಮಹಿಮೆಯನ್ನು ತಿಳ್ಕೊಂಡಿರುವಂಥವರು ಮತ್ತು ರಾಯರನ್ನು ಉಪಾಸನೆ ಮಾಡುವಂಥವರು ಪ್ರತಿಯೊಬ್ಬರಿಗೂ ಸಹಿತ, ಎಲ್ಲರಿಗೂ, ಇಡೀ ಜಗತ್ತಿಗೂ ಸಹಿತ ರಾಯರ ಪರಮಾನುಗ್ರಹ ಆಗಲಿ. ಕಲ್ಪವೃಕ್ಷ ಕಾಮಧೇನುಗಳಾಗಿರುವಂತಹ Rayaru ಅಂತ ನಾವು ಹೇಳ್ತೀವಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ. ವಿಶೇಷವಾಗಿ ಭಜಿಸುವವರಿಗೆ ಕಲ್ಪವೃಕ್ಷ ಅಂತ.
ಹೇಗಪ್ಪ ಕಲ್ಪವೃಕ್ಷ? ನಾವೆಲ್ಲರೂ ಸಹಿತ ವೃಕ್ಷಗಳಿಗೆ ನಮಸ್ಕಾರವನ್ನು ಹಾಕ್ತೀವಿ ಅಲ್ವಾ? ಆದ್ದರಿಂದ ಆ ವೃಕ್ಷಗಳಿಗೆ ರಾಜ ಯಾರು ಅಂತ. ಕಲ್ಪವೃಕ್ಷ ಹೇಗಿರುತ್ತೆ? ನಿಮಗೆ ಕೇಳಿದ್ದನ್ನೆಲ್ಲ ಪ್ರತಿಯೊಂದು ಸಹಿತ ಕೊಡುತ್ತಂತೆ ಕಲ್ಪವೃಕ್ಷ. ಅದೇ ರೀತಿಯಾಗಿ ಅಶ್ವತ್ಥ ವೃಕ್ಷ ಅಂತ. ಆ ವೃಕ್ಷ ಹೇಗಪ್ಪ ಅಂತಂತಂದರೆ ದೇವತಾ ವೃಕ್ಷ ಅಂತ ಹೇಳಿದ್ಬಿಟ್ರು. ಅದು ಗಂಡು. ಯಾವ ರೀತಿಯಾಗಿ ಅಶ್ವತ್ಥ ಎಂಬತಕ್ಕಂಥ ವೃಕ್ಷ ಏನಪ್ಪ ಅಂತಂದರೆ ಗಂಡು. ಆದ್ದರಿಂದ ಹೇಳ್ತಾರೆ, ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತ ಶಿವರೂಪಾಯ ಅಂತ. ಯಾಕೆ ಅಂತಂದರೆ ನಾವೆಲ್ಲ ಹೇಳ್ತೀವಿ, ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ. ಇವರೆಲ್ಲರೂ ಸಹಿತ ನಮಗೆ ಗುರುಗಳು ಅಂತ. ಗುರುವಾಚ್ಯೋ ಪರಮಾತ್ಮ ರೂಪಿ ಅಂತ. ಆ ಗುರುಗಳಲ್ಲಿ ಭಗವಂತನ ವಿಶೇಷವಾಗಿ ಸನ್ನಿಧಾನ ಇರುತ್ತೆ. ಅದೇ ರೀತಿಯಾಗಿ ಆ ವೃಕ್ಷಗಳ ಏನಪ್ಪ ಮಹಿಮೆ ಅಂತಂದರೆ ಬಹಳ ವಿಶೇಷವಾದಂಥದ್ದು ಅಂತ. ಅದಕ್ಕೆ ಯಾರೂ ಸಹಿತ ಸಡ್ ಸಡನ್ ಆಗಿ ಆ ವೃಕ್ಷಗಳನ್ನು ಕಡಿಸೋದಿಲ್ಲ. ಅಂತಹ ವೃಕ್ಷ ಅಂತ. ಯಾಕೆ ಈ ವೃಕ್ಷದ ಮಾತು ಬಂತು ಅಂತ ಕೆಲವರಿಗೆ ಎಷ್ಟೋ ಜನ ನಮಗೆ ಒಬ್ಬರು ಕಮೆಂಟ್ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಜನರು ಬಹಳ ಪಾಪ ಎಷ್ಟೋ ಜನ ಆ ತಮ್ಮ ಕಷ್ಟಗಳನ್ನು ನೀವು ಹೇಳ್ಕೊತೀರಿ. ಅದರ ತಕ್ಕಂತೆ ನಾವು Rayaru ಯಥಾಶಕ್ತಿ ತಿಳಿಸುವಂಥ ಜ್ಞಾನ ನಾವು ನಿಮಗೆ ತಿಳಿಸ್ಕೊಡುವಂಥ ಒಂದು ಶಕ್ತಿ ನಮಗೆ Rayaru ಕೊಟ್ಟಿದ್ದಾರೆ. ಇನ್ನೂ ಸಿಗಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ನಾವು ಮಾಡಬೇಕು. ಕಮೆಂಟ್ ಹಾಕಿದ್ದಾರೆ ಎಷ್ಟೋ ಜನ, ಗಂಡ ಹೆಂಡತಿಯ ಜಗಳ ಕಲಹ ಏಕೆ ಸಿಗುತ್ತೆ? ನಮ್ಮ ಎಷ್ಟೋ ಜನ ಗಂಡಂದಿರಿಗೆ ಪಾಪ ದುಶ್ಚಟಗಳಿಗೆ ಒಳಗಾಗ್ಬಿಟ್ಟಿರ್ತಾರೆ, ಭಾಳ ಕಷ್ಟ ಇರುತ್ತೆ. ಏನು ಮಾಡಬೇಕು ನಾವು? ಗಂಡ ಹೆಂಡತಿಯ ಒಂದು ಜಗಳಕ್ಕೆ ಯಾವುದು ಪರಿಹಾರ ಅಂತ ವಿಶೇಷವಾಗಿ ಎಷ್ಟೋ ಜನ ತಿಳ್ಕೊಟ್ಟಿದ್ದಾರೆ. ಅದರಲ್ಲಿ ಇದು ಹೇಳಿರುವಂತಹ ಒಂದು ಸೇವೆ ಬಹಳ ಪ ಮಹತ್ವಪೂರ್ಣವಾದದ್ದು. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಿಮಗೆ ಅಶ್ವತ್ಥ ವೃಕ್ಷ ಅಂತಂದರೆ ಪ್ರತಿಯೊಬ್ಬರಿಗೂ ಸಹಿತ ಗೊತ್ತಾಗುತ್ತೆ, ಅರಳಿ ಮರ ಅಂತ, ಸರಿನಾ? ಅದು ಗಂಡು ವೃಕ್ಷ. ಮತ್ತು ಬೇವಿನ ಮರ, ಬೇವಿನ ಮರ ಅಂದರೆ ಪ್ರತಿಯೊಬ್ಬರಿಗೂ ಸಹಿತ ಗೊರುತ್ತೆ, ಅದು ಹೆಣ್ಣು. ಮತ್ತು ಶಮಿ ವೃಕ್ಷ ಅಂತ, ಬನ್ನಿ ಮರ ಅಂತಂತನ್ಬಿಟ್ಟು ಪ್ರತಿಯೊಬ್ಬರು ಸಹಿತ ತಿಳ್ಕೊಂಡಿದ್ದೀರಿ, ಸರಿನಾ? ಈ ಮೂರು ಮರ ಇನ್ನೊಂದು ಸಲ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಂದು ಅರಳಿ ಮರ, ಒಂದು ಬೇವಿನ ಮರ, ಒಂದು ಶಮಿ ವೃಕ್ಷ ಅಂತಂದರೆ ಬನ್ನಿ ಮರ ಅಂತ, ಸರಿನಾ? ಈ ಮೂರುದೂ ಸಹಿತ ಒಂದೊಂದು ಕಾಷ್ಟ ಅಂತ. ಕಾಷ್ಟ ಅಂತಂದ್ರೆ ಏನಪ್ಪ? ಕಡ್ಡಿ ಅಂತ, ಸರಿನಾ? ಈ ಕಡ್ಡಿಗಳನ್ನು ತುಂಡು ಮಾಡಿ ತಗೊಂಡು ಬರಬೇಕು, ಸರಿನಾ? ಮೂರು ಕಡ್ಡಿಗಳನ್ನು ತಗೊಂಡು ಅರ್ಶಿಣದ ಬೇರು, ಸರಿನಾ? ಅರ್ಶಿಣದ ಬೇರು ವಿಶೇಷವಾಗಿ ಸಾತ್ವಿಕವಾದಂತಹ ಲಕ್ಷ್ಮಿಯ ಸನ್ನಿಧಾನ, ಸರಿನಾ? ಮತ್ತಿನ್ನೇನಪ್ಪ ಅಂತಂದರೆ ಅರಳಿ ವೃಕ್ಷ ವಿಶೇಷವಾಗಿ ಬ್ರಹ್ಮ ವಿಷ್ಣು ಮಹೇಶ್ವರರಾಗಿರುವಂತಹ ಲಕ್ಷ್ಮಿ ವಿಷ್ಣುವಿನ ಮಹಾ ಸನ್ನಿಧಾನ. ಮತ್ತು ಬೇವಿನ ಮರ ವಿಶೇಷವಾಗಿ ಬನ್ನಿ ಮರ ದುರ್ಗಾದೇವಿಯ ಸನ್ನಿಧಾನ. ಈ ಮೂರರ ಒಂದು ಕಾಷ್ಟಗಳನ್ನು ತಗೊಂಡು ಮತ್ತು ಅರ್ಶಿಣದ ಬೇರವನ್ನು ತಗೊಂಡು ಈ ಮೂರನ್ನು ಸಹಿತ ಏನು ಒಂದು ಮೂರು ವೃಕ್ಷಗಳ ಕಡ್ಡಿ ಮತ್ತು ಅರ್ಶಿಣದ ಬೇರು ಈ ನಾಲ್ಕನ್ನು ತಗೊಂಡು ಬಿಳಿ ವಸ್ತ್ರದಲ್ಲಿ, ಹೊಸದಾಗಿರುವಂತಹ ಬಿಳಿ ವಸ್ತ್ರವನ್ನು ಅದನ್ನು ಕಟ್ಟಬೇಕು. ಹೇಗೆ ಮುಡುಪನ್ನೆಲ್ಲ ಕಟ್ಟಿಡ್ತೀರಲ್ಲ ಆ ರೀತಿಯಾಗಿ ಆ ನಾಲ್ ಮೂರು ವೃಕ್ಷದ ಕಡ್ಡಿ ಮತ್ತು ಅರ್ಶಿಣದ ಬೇರವನ್ನು ಕಟ್ಟು ರಾಯರಿನ ಎದುರುಗಡೆ ಮೂರು ದಿವಸಗಳ ಕಾಲ ಇಟ್ಟು ಪೂಜೆ ಮಾಡ್ಕೊಳ್ಬೇಕು ತಾವೆಲ್ಲರೂ ಸಹಿತ. ಆ ಮೂರು ದಿವಸಗಳ ಕಾಲ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಅರ್ಶಿನ ಕುಂಕುಮ ಮತ್ತು ಮಂತ್ರಾಕ್ಷತೆ ಕಾಳಿನ ಅಭಿಮಂತ್ರಣೆಯನ್ನು ಮಾಡಿ ಮೂರು ದಿವಸಗಳ ಕಾಲ ಪೂಜೆಯನ್ನು ಮಾಡಿದ ನಂತರ ಏನು ಮಾಡಬೇಕು? ಏಳು ದಿವಸಗಳ ಕಾಲ ಪ್ರತಿನಿತ್ಯವೂ ಸಹಿತ ನೀವು ಶಯನ ಮಾಡಬೇಕಾದ್ರೆ, ಅಂದರೆ ಮಲ್ಕೊಳ್ಬೇಕಾದ್ರೆ ಆ ಏನು ಕಟ್ಕೊಂಡಿಡ್ತೀರಲ್ಲ ಅದನ್ನು ತಲೆ ಕೆಳಗಡೆ ಇಟ್ಕೊಂಡು ಮಲ್ಕೋಬೇಕು. ದಿಂಬು ಕೆಳಗಡೆ ಇಟ್ಕೊಂಡು ಆ ಮಲ್ಕೋಬೇಕು ನೀವು. ಮಲ್ಕೊಂಡಾಗ ಏನಾಗುತ್ತೆ, ಆ ವೃಕ್ಷದ ಏನು ಪಾಸಿಟಿವ್ ಪವರ್ಸ್ ಇರುತ್ತೆ, ಶಕ್ತಿ ಇರುತ್ತೆ, ಅದೆಲ್ಲವೂ ಸಹಿತ ನಿಮ್ಮಿಬ್ಬರ ಗಂಡ ಹೆಂಡತಿಗೂ ಸಹಿತ ಅದು ತಾಕತ್ತೆ. ತಾಕದಾಗ ಏನಾಗುತ್ತಪ್ಪ ಅಂತಂದರೆ ನಿಮ್ಮ ಒಳಗಡೆ ಇರುವಂಥ ಏನೇ ಕಲಹ ಇದ್ದರೂ ಸಹಿತ Rayaru ವಿಶೇಷವಾಗಿ ಅದನ್ನು ನಿವಾರಣೆ ಮಾಡ್ತಾರೆ. ಏನಪ್ಪ ಎಷ್ಟೋ ಜನ ಅನ್ಕೋತಾರೆ, ಏನಪ್ಪ ಮಾಟ ಮಂತ್ರ ಹೇಳ್ತಾ ಇದ್ದಾರೆ ಗುರುಗಳು ನಮಗೆ, ಏನೋ ಮಾಟ ಮಂತ್ರ ತಿಳಿಸ್ಬಿಟ್ರೆ ಇದೆಲ್ಲ ಮಾಟ ಮಂತ್ರನ ಅಲ್ಲ, ಇದೆಲ್ಲವೂ ಸಹಿತ ಸಾತ್ವಿಕವಾದಂತಹ ನಿವಾರಣೆ ಅಷ್ಟೇ ಹೊರತು ಯಾವುದೇ ಥರವಾದಂಥ ತಾಮಸಿಕವಾದಂತಹ ನಿವಾರಣೆ ಅಲ್ಲ. ಇದೆಲ್ಲವೂ ಸಹಿತ Rayaru ನಮಗೆ ತಿಳಿಸ್ಕೊಟ್ಟಿದ್ದಾರೆ ಎಷ್ಟೋ ಗ್ರಂಥಗಳಲ್ಲಿ. ಈ ರೀತಿ ಮಾಡಿದ್ರೆ ನಿಮ್ಮ ಎಷ್ಟೋ ಒಂದು ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ. ಬಿಳಿಯ ವಸ್ತ್ರ ಒಂದು ಸಾತ್ವಿಕತೆ ಮತ್ತು ಅರ್ಶಿನ ಬೇರ ಒಂದು ಲಕ್ಷ್ಮೀ ಸನ್ನಿಧಾನ. ಅದರಲ್ಲೂ ಸಹಿತ ಅರಳಿ ಮರ ಗಂಡು ವೃಕ್ಷ, ಬೇವಿನ ಮರ ಹೆಣ್ಣು ವೃಕ್ಷ, ಬನ್ನಿ ಮರ ಮತ್ತು ದುರ್ಗ, ಈ ಮೂರು ವೃಕ್ಷಗಳ ಏನು ಆ ಕಡ್ಡಿ ತಂದು ಮುಂದೆ ಕಟ್ಟಿ ಅದನ್ನು ಮೂರು ದಿವಸಗಳ ಕಾಲ ಇಟ್ಟುಕೊಂಡು ಪೂಜೆ ಮಾಡಿ ಏಳು ದಿವಸಗಳ ಕಾಲ ಆ ಶಯನಾವಸ್ಥೆಯಲ್ಲಿದ್ದಾಗ ಮಲ್ಕೊಳ್ಳಬೇಕಾದರೆ ಶ್ರೀ ರಾಘವೇಂದ್ರ ಎನ್ನುವ ಅಂದ್ಕೊಂಡು ಮತ್ತು ಭಗವಂತನ ವಿಶೇಷವಾಗಿ ಹನುಮಂತ ದೇವರನ್ನು ಸ್ಮರಣೆ ಮಾಡಿಕೊಂಡು ನರಸಿಂಹ ದೇವರನ್ನು ಸ್ಮರಣೆ ಮಾಡಿಕೊಂಡು ಮಲ್ಕೊಂಡು ಇಟ್ಟುಕೊಂಡಾಗ ನಮ್ಮ ಎಲ್ಲ ಥರವಾದಂಥ ದೋಷಗಳು, ಕಲಹ ಏನೇ ಇದ್ದರೂ ಸಹಿತ ಆ ಭಗವಂತ ಇಬ್ಬರಿಗೂ ಸಹಿತ ಸಮವಾದಂತಹ ಒಳ್ಳೆ ರೀತಿಯಾದಂಥ ಸಾತ್ವಿಕ ಬುದ್ಧಿಯನ್ನು ಕೊಡ್ತಾನೆ.
ಯಾರಪ್ಪ ಅಂತಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು Rayaru ವಿಶೇಷವಾಗಿ ನಿಮಗೆ ಅದಕ್ಕೆ ಹೇಳ್ತಾರೆ, ಭೂತ ಪ್ರೇತ ಪಿಶಾಚಾದಿ ಭಯಂ ನಾಸ್ತಿ ಕದಾಚನ ಅಪುತ್ರೋ ಲಭತೆ ಪುತ್ರ ನಿರ್ಧನೋ ಧನವಾನ್ ಭವೆ ರೋಗಾರ್ಥೋ ಮುಚ್ಚತೆ ರೋಗಾತ್ ಬದ್ಧೋ ಮುಚ್ಚೇತ ಬಂಧನಾತ್ ಅಂತ. ವಿಶೇಷವಾಗಿ ಎಂತಹದೇ ಸಮಸ್ಯೆ ಇದ್ರೂ ಸಹಿತ ರಾಯರ ಹೆಸರು ಹೇಳಿ ಇದೆಲ್ಲ ಕೆಲಸಗಳು ಸೇವೆಗಳನ್ನು ನಾವು ಮಾಡಿಕೊಂಡ್ರೆ ನಮಗೆ ಪರಿಹಾರ ಅಂತ ತಿಳಿಸ್ಬಿಟ್ಟಿದ್ದಾರೆ. ಆದ್ದರಿಂದ ಯಾವುದೇ ಥರವಾದಂತಹ ಆ ಒಂದು ಶಕ್ಯಕ್ಕೆ ಒಳಗಾಗಬೇಡಿ. ಈ ರೀತಿ ಮಾಡ್ಬೋದಾ, ಆ ರೀತಿ ಮಾಡ್ಬೋದಾ, ನಿಮಗೆ ಏನೇ ಕಷ್ಟ ಬಂದರೂ, ನಿಮಗೆ ಏನೇ ಮನಸ್ಸಿನಲ್ಲಿ ಶಂಕೆ ಬಂದರೂ, ಪ್ರಶ್ನೆ ಬಂದರೂ ಸಹಿತ ಆ ಪ್ರಶ್ನೆ ನಮಗೆ ತಿಳಿಸ್ಕೊಡಿ. ಅದನ್ನು ಪ್ರತಿನಿತ್ಯ ನಾವು ನೋಡ್ತಾ ಇರ್ತೀವಿ. ಯಾವುದೇ ಥರವಾದಂಥ ವಿಶೇಷವಾಗಿ ಏನಾದರೂ ಹಾಕಿದರೆ ಅವರಿಗೆ ವಿಶೇಷ ವಿಶೇಷವಾದಂತಹ ಅದರ ಯೋಗ್ಯತಾನುಸಾರವಾಗಿ ನಮಗೆ ಏನು ತಿಳಿದಿರುತ್ತೋ Rayaru ನಮ್ಮಿಂದ ಹೇಳಿಸಿಸ್ತಾರೆ. ಆದ್ದರಿಂದ ಗಂಡ ಹೆಂಡತಿಯ ಒಂದು ಏನು ಕಲಹಕ್ಕೆ ಮತ್ತು ಗಂಡ ದುಶ್ಚಟ ಒಳಗಡೆ ಆಗ್ಬಿಟ್ಟಿರ್ತಾನೆ, ಅಯ್ಯೋ ಏನೇ ಮಾಡೋ ಸಹಿತ ಬರ್ತಾ ಇಲ್ಲ, ಸರಿನಾ? ಇಲ್ಲಾಂದರೆ ಮನಸ್ಸು ಭಾಳ ನೆಮ್ಮದಿ ಇರೋದಿಲ್ಲ, ಏನು ಮಾಡಿದ್ರು ಸಹಿತ ದುಷ್ಟ ದುಷ್ಟ ಸ್ವಪ್ನಗಳು ಬೀಳುತ್ತೆ, ಸರಿನಾ? ಮಲ್ಕೋಬೇಕಾದ್ರೆ ನಮಗೆ ದುಷ್ಟ ಸ್ವಪ್ನಗಳು ಬೀಳುತ್ತೆ, ಏನಪ್ಪ ಮಾಡೋದು? ಈ ರೀತಿ ಆದಾಗ ಪ್ರತಿಯೊಬ್ಬರಿಗೂ ಸಹಿತ ಈ ಸೇವೆಯನ್ನು ಮಾಡಿದ್ರೆ Rayaru ಅನುಗ್ರಹವನ್ನು ಮಾಡ್ತಾರೆ ಅಂಥೇಳಿ ಇವತ್ತಿನ ದಿವಸದ ಒಂದು ಇದನ್ನು ಸಂಪೂರ್ಣ ಮಧ್ವಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ಯಾರಾದರೂ ಹೊಸೊಬ್ಬರು ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ರತಿಯೊಬ್ಬರೂ ಸಹಿತ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ನಿಮಗೆ ಏನೇ ಕಷ್ಟ ಬಂದರೂ ಹೊಸೊಬ್ಬರು ಯಾರೇ ಇರಲಿ ಪ್ರತಿಯೊಬ್ಬರೂ ಸಹಿತ ನಿಮ್ಮ ಕಷ್ಟಗಳನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ತಮಗೆ ಏನೇ ಗೊತ್ತಿಲ್ಲದೆ ಇದ್ದರೂ ಸಹಿತ ಮೇಲೆ ಕೊಟ್ಟಿರುವಂತಹ ಆ ಒಂದು ಸಂಖ್ಯೆಗೆ, ನಂಬರಿಗೆ ಹತ್ತು ಗಂಟೆಯಿಂದ ಬೆಳಗ್ಗೆ ಹತ್ತರಿಂದ ಸಂಜೆ ಆರರ ಒಳಗಡೆ ದಯವಿಟ್ಟು ಕರೆಯನ್ನು ಮಾಡಿ. ನಮಗೆ Rayaru ನಿಮಗೆ ಪರಿಹಾರ ಮಾಡಿಸ್ಕೊಡ್ತಾರೆ, ನಾವಲ್ಲ ಅಂತ ಹೇಳಿ ಎಲ್ಲರಿಗೂ ಸಹಿತ ಪ್ರತಿಯೊಬ್ಬರಿಗೂ ಸದ್ಭಕ್ತರಿಗೂ ಎಲ್ಲ ಇಡೀ ಜಗತ್ತಿಗೆ ಆ ರಾಯರ ಪರಮಾನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ ಅಂಥೇಳಿ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಹರಿ ಓಂ.